ಕಟ್ ಮಾಡೋ ಮೆಥಡ್ಡು ಕರೆಕ್ಟ್ ಇದೆ, ಅಳತೆ ಕರೆಕ್ಟ್ ಇದೆ, ಸ್ಟಿಚಿಂಗ್ ಮಾಡುವಾಗ ಫೇಲ್ ಆಗುವಂಥದ್ದು ಅದು ರೀತಿ ಕರೆಕ್ಟಾಗಿದ್ದರೆ ಹಾರ್ಮೋನ್ ಲೂಸಿಂಗ್ ಬರೋದಿಲ್ಲ ಅಥವಾ ಶೋಲ್ಡರ್ ಡ್ರಾಪ್ ಆಗೋದಿಲ್ಲ. ಇವ್ಯಾವುದು ಪ್ರಾಬ್ಲಮ್ ನಿಮಗೆ ಆಗಬಾರ್ದು ಅಂದರೆ ಖಂಡಿತ ಇದನ್ನೆಲ್ಲ ನೀವು ನೆನ್ಪಿಟ್ಕೊಂಡು ಈ ಪಫ್ ಸ್ಲೀವೆಲ್ಲ ನಾವು ಸ್ಟಿಚ್ ಮಾಡ್ಬೇಕಾದ್ರೆ ನನಗೆ ಶೋಲ್ಡರು ಒಂದೂವರೆ ಇಂಚ್ ಇರಲಿ ಅಥವಾ ಒಂದು ಕಾಲು ಒಂದು ಇಂಚೇ ನನಗೆ ಶೋಲ್ಡರ್ ಪಟ್ಟಿ ಸಾಕು, ನಿಮಗೆ ಶೋಲ್ಡರ್ ಡ್ರಾಪ್ ಖಂಡಿತ ಆಗುತ್ತೆ. ಅವಾಗ ಏನು ಮಾಡಬೇಕಾಗತ್ತೆ ನೋಡಿ, ಇಲ್ಲಿ ಇಲ್ಲಿ ಒಂದು ಪಾದ ಅಂದರೆ ಈ ಪ್ರೆಷರ್ ಪುಟ್ ಏನಿರುತ್ತೆ, ಈ ಪ್ರೆಷರ್ ಪುಟ್ಟ ಅಳತೆಗೆ ಇಲ್ಲಿಂದ. ನಮಸ್ಕಾರ ಎಲ್ರಿಗೂ ಫ್ರೆಂಡ್ಸ್, ಇವತ್ತಿನ ಕ್ಲಾಸಲ್ಲಿ ನಾನು ಏನು ಹೇಳ್ಕೊಡ್ತಾ ಇದ್ದೀನಿ ಅಂದರೆ ಬ್ಲೌಸ್ದು ಕಟಿಂಗ್ ನೋಡಿದ್ದೀರಾ, ಸ್ಟಿಚಿಂಗ್ ನೋಡಿದ್ದೀರಾ. ಈ ಕ್ಲಾಸಲ್ಲಿ ಏನು ಹೇಳ್ತಾ ಇದ್ದೀನಿ, ಹೊಲ್ದ ಮೇಲೆ ಎರಡು ಬ್ಲೌಸ್ನ ನಾವು ಹೊಲ್ದಿರೋದು ಕಟ್ ಮಾಡಿರೋದು ಸರಿ ಇದೆಯಾ ಇಲ್ವಾ. ತುಂಬ ಜನ ಬಿಗಿನರ್ಸು ನೀವು ತುಂಬ ಚೆಕ್ ಮಾಡ್ದಿರನೇ ಹಾಗೆ ಕೊಟ್ಬಿಡ್ತೀರ. ಆಮೇಲೆ ಏನಾಗುತ್ತೆ, ಅದು ನೀವು ಸರಿಯಾಗಿ ಹೊಲಿಯಲ್ಲ ಅನ್ನೋದೊಂದು ಆಗುತ್ತೆ. ಹಾಗಾಗಿ ಆ ಥರ ಆಗಬಾರ್ದು. ಎಲ್ಲೆಲ್ಲಿ ಚೆಕ್ ಮಾಡಿದ್ರೆ ನಮಗೆ ಬ್ಲೌಸ್ ಕರೆಕ್ಟ್ ಇದೆ, ಸಪೋಸ್ ಒಂದೊಂದು ಏನಾದರೂ ಇದು ಸ್ಟಿಚ್ ಆದಮೇಲೆ ಆಲ್ಟ್ರೇಷನ್ ಬಂದರೆ ಏನೆಲ್ಲ ಮಾಡ್ಬೋದು, ಯಾವುದೆಲ್ಲ ಕರೆಕ್ಟ್ ಇದೆ ಯಾವುದೆಲ್ಲ ತಪ್ಪಿದೆ ಅನ್ನೋದನ್ನು ನಾನು ಅಳತೆ ಬ್ಲೌಸು ಆಮೇಲೆ ಸ್ಟಿಚ್ ಮಾಡಿರೋ ಅಂಥ ಬ್ಲೌಸು ಎರಡು ಬ್ಲೌಸಿಂದ ಮೆಸರ್ಮೆಂಟು ಸರಿ ಇದೆಯೋ ಇಲ್ವೋ ಅಂತ ಚೆಕ್ ಮಾಡೋದು ಹೇಗೆ. ಬಿಗಿನರ್ಸ್ ಆಗಿದ್ದರೆ ನೀವು ಕಂಪಲ್ಸರಿ ಇದನ್ನೆಲ್ಲಾನು ಚೆಕ್ ಮಾಡಿನೇ ಕೊಡಬೇಕಾಗತ್ತೆ. ನಂತರ ತುಂಬ ಟಿಪ್ಸ್ಗಳನ್ನು ಹೇಳ್ತಾ ಇರ್ತೀನಿ. ತುಂಬ ಜನ ಏನು ಹೇಳ್ತಾ ಇದ್ದೀರಾ ನೀವು ಬೇಸಿಕ್ಕಿಂದ ಅಂತ. ನೋಡಿ, ನಾನು ಹೋದ ಕ್ಲಾಸಲ್ಲಿ ಒಂದು ಮೂವತ್ತ್ಮೂರೇನೋ ಕ್ಲಾಸ್ ನಡೆದಿದೆ, ಅದು ಅದರಲ್ಲಿ ಬೇಸಿಕ್ಕಿಂದ ಹೇಳಿದ್ದೀನಿ ನಾನು ನಿಮಗೆ. ಝೀರೋ ಇಂದ ಒಂದು ಟೈಲರಿಂಗ್ನ ಕಲಿಬೇಕು ಅಂತಂದರೆ ಝೀರೋ ಇಂದ ಹೇಗೆ ಸ್ಟಾರ್ಟ್ ಮಾಡ್ಬೋದು ಅನ್ನೋದನ್ನು ನಾನು ಆ ಕ್ಲಾಸಲ್ಲಿ ಹೇಳಿದ್ದೀನಿ. ಈ ಕ್ಲಾಸಲ್ಲಿ ಈಗ ನೀವು ಆ ಅಂತ ಬಿಟ್ಟು ಇದಕ್ಕೆ ಬಂದಿದ್ದೀರಾ, ಒಂದು ಪ್ಲೇನ್ ಬ್ಲೌಸ್ವರೆಗೂ ಬಂದಿದ್ದೀರಾ. ಆ ಕ್ಲಾಸು ಪರ್ಫೆಕ್ಟಾಗಿ ನೋಡಿ ಕಲಿತ್ರೆ ನೀವು ಈ ಕ್ಲಾಸು ನಿಮಗೆ ತುಂಬ ಯೂಸ್ ಆಗುತ್ತೆ. ಅರ್ಧಂಬರ್ಧ ಕಲಿತು ನೀವು ಕೂಡ ನೀವು ನನಗೆ ಡಿಸೈನ್ ಬರ್ತಾ ಇಲ್ಲ ಅನ್ನೋರ್ಗೂ ತುಂಬ ಯೂಸ್ ಆಗುತ್ತೆ. ನೀವು ಬೇಸಿಕ್ಕಿಂದ ಕಲಿಬೇಕಂದ್ರೆ ಖಂಡಿತ ಆ ಎಲ್ಲ ವಿಡಿಯೋಗಳನ್ನು ನೋಡಿ. ಒಂದರಿಂದ ಮೂವತ್ತ್ನಾಲ್ಕುವರೆಗೂ ಹಾಕಿದ್ದೀನಿ ಆ ವಿಡಿಯೋ, ಅವನ್ನೆಲ್ಲ ನೋಡಿ. ಆಗ ನಿಮಗೆ ಅದು ಬೇಸಿಕ್ಕಿಂದ ಇದೆ. ಈಗ ಮತ್ತೆ ಇದನ್ನು ನಾನು ಬೇಸಿಕ್ಕಿಂದ ಸ್ಟಾರ್ಟ್ ಮಾಡಿದ್ರೆ ಅದಕ್ಕೂ ಇದಕ್ಕೂ ಏನು ಅಷ್ಟು ವ್ಯತ್ಯಾಸ ಇಲ್ಲ. ಬೇಸಿಕ್ಕಿಂದ ನಿಮಗೆ ಆ ಬ್ಲ ಆ ಕ್ಲಾಸಲ್ಲಿ ಸಿಗುತ್ತೆ. ಆಮೇಲೆ ಇನ್ನೂ ಒಂದು ಏನು ಹೇಳ್ಬೇಕಂದ್ರೆ, ನಾನು ಕ್ಲಾಸ್ ಅಪ್ಲೋಡ್ ಮಾಡೋದು ವಿಡಿಯೋಗಳನ್ನು ಒಂದಿನ ಬಿಟ್ಟು ಒಂದಿನ ಹಾಕ್ತೀನಿ ನಿಮಗೆ. ಯಾಕೆಂದರೆ ನಿಮಗೂ ಕಲಿಯೋದಕ್ಕೆ, ನಿಮಗೂ ನಿಧಾನವಾಗಿ ಯೋಚನೆ ಮಾಡಿ ನೋಟ್ಸ್ ಬರ್ಕೊಳ್ಳೋದಕ್ಕೆ ಎಲ್ಲದಕ್ಕೂ ನಿಮಗೆ ಈಸಿ ಆಗಲಿ ಅಂತ ನಾನು ಒಂದಿನ ಬಿಟ್ಟು ಒಂದಿನ ವಿಡಿಯೋ ಹಾಕ್ತೀನಿ. ನನಗೂ ತುಂಬ ಕೆಲಸ ಇರುತ್ತೆ, ಹಾಗಾಗಿ ಒಂದಿನ ಬಿಟ್ಟು ಒಂದಿನ ವಿಡಿಯೋ ಹಾಕ್ತೀನಿ. ನಾನು ಏನೇ ಇನ್ನೊಂದು ನೋಟ್ಸ್ ನೋಟ್ಸು ಅಂತ ಕೇಳ್ತೀರ, ಈಗ ನಾನು ಏನು ಹೇಳ್ತಾ ಇರ್ತೀನಿ ಅದನ್ನು ಅಬ್ಸರ್ವ್ ಮಾಡಿ ನೀಟಾಗಿ ಕೇಳಿಸ್ಕೊಳ್ಳಿ. ಕೇಳಿಸ್ಕೊಂಡು ನಿಮಗೆ ಅರ್ಥ ಆಗೋ ರೀತಿ ನಿಮ್ಮ ನಿಮ್ಮ ಲ್ಯಾಂಗ್ವೇಜಲ್ಲಿ ನಿಮ್ಮ ನೋಟ್ಸ್ನ ನೀವೇ ಕ್ರಿಯೇಟ್ ಮಾಡ್ಕೋಬೋದು. ಇದರಲ್ಲಿ ಏನು ಯಾವುದೇ ರೀತಿ ಒಂದು ನೋಟ್ಸ್ ನೋಡಿ ಅದನ್ನು ನೋಡಿನೇ ಬರಿಬೇಕು ಅನ್ನೋದು ಏನಿಲ್ಲ. ನಮಗೆ ಈಗ ಒಂದು ಪಾಠ ನಾವು ಸ್ಕೂಲಿಗೆ ಹೋಗುವಾಗ ಹೇಗೆ ಪಾಠ ಕೇಳ್ತಾ ಇದ್ವಿ, ಪಾಠ ಕೇಳಿದ ಮೇಲೆ ಕ್ವಶನ್ ಆನ್ಸರ್ ಹೇಗೆ ತೆಗಿತೀವಿ ನಾವು, ಹೌದು ಅದೇ ಅದೇ ರೀತಿಯಾಗಿ ಇದರಲ್ಲೂ ಕೂಡ ಅಷ್ಟೇ ನಾವೇ ಓನಾಗಿ ನಾವು ನೋಟ್ಸ್ನ ರೆಡಿ ಮಾಡ್ಕೋಬೋದು. ನಾನು ಹೇಳೋದನ್ನು ನೀವು ನೀಟಾಗಿ ಅಬ್ಸರ್ವ್ ಮಾಡಿ ಕೇಳಿಸ್ಕೊಳ್ಳಿ, ಖಂಡಿತ ನೀವೇ ನೋಟ್ಸ್ನ ಕ್ರಿಯೇಟ್ ಮಾಡ್ಕೋಬೋದು. ಮುಂದೆ ಡಿಸೈನ್ ಬ್ಲೌಸ್ ಎಲ್ಲ ನಾನು ಕಟಿಂಗಿಗೂ ತೋರಿಸ್ತೀನಲ್ಲ, ಆ ಟೈಮಲ್ಲಿ ನಿಮಗೆ ನೋಟ್ಸ್ನ ಮತ್ತು ಡಿಸೈನ್ದು, ಯಾಕೆ ಅಂದರೆ ಈಗ ನಾನು ಪ್ಲೇನ್ ಬ್ಲೌಸ್ದು ಪ್ರತಿಯೊಂದ್ರದ್ದು ನೋಟ್ಸ್ನ ನಿಮ್ಗೆ ಆಲ್ರೆಡಿ ಕೊಟ್ಟಿದ್ದೀನಿ. ಈಗ ಡಿಸೈನ್ದು ಕೂಡ ನಿಮಗೆ ನೋಟ್ಸ್ ಬೇಕಾಗುತ್ತೆ, ಹಾಗಾಗಿ ಡಿಸೈನ್ದು ಕೂಡ ನಾನು ನೋಟ್ಸ್ನ ನಿಮಗೆ ಮುಂದಿನ ವಿಡಿಯೋಗಳಲ್ಲಿ ಹೇಳ್ ಹೇಳ್ಕೊಡ್ತೀನಿ. ಇದರಲ್ಲಿ ಏನಿದೆ, ಈಗ ಬ್ಲೌಸ್ ಕಟಿಂಗ್ ಕಲ್ತಿದ್ದೀರಾ, ಸ್ಟಿಚಿಂಗ್ ಕಲ್ತಿದ್ದೀರಾ, ಸ್ಟಿಚಿಂಗು ಕಟಿಂಗು ಸ್ಟಿಚಿಂಗು ಆದಮೇಲೆ ಬ್ಲೌಸ್ ಫಿನಿಶಿಂಗ್ ಕರೆಕ್ಟ್ ಹೇಗೆ ಬಂದಿದೆ, ಸರಿ ಇದೆಯಾ ಇಲ್ವಾ, ಅದನ್ನ ಯಾವ ರೀತಿ ಚೆಕ್ ಮಾಡೋದು, ತುಂಬ ಬಿಗಿನರ್ಸ್ಗೆ ಕನ್ಫ್ಯೂಸ್ ಇರುತ್ತೆ. ಸೊ ಹಾಗಾಗಿ ಆ ಅದನ್ನೇ ಇವತ್ತು ಆ ಕ್ಲಾಸ್ನ ಇವತ್ತು ಸ್ಟಾರ್ಟ್ ಮಾಡೋಣ. ಹೊಸಬ್ರು ಯಾರು ನೋಡ್ತಾ ಇದ್ದೀರಾ ನಮ್ಮ ಚಾನಲ್ನ ನೀವು ಆದಷ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಯಾರಾದರೂ ಟೈಲರಿಂಗ್ ಕಲಿಬೇಕು ಅನ್ನೋರಿಗೆ ವಿಡಿಯೋಗಳನ್ನ ಶೇರ್ ಮಾಡಿ ಫ್ರೆಂಡ್ಸ್, ಅವರು ಕೂಡ ಕಲಿಯೋ ಹಾಗಾಗುತ್ತೆ, ನನಗೂ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ತೀನಿ. ಖಂಡಿತ ಲೈಕ್ ಕೊಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಲೈಕ್ ಮೇಲೆ ನಮ್ಮ ಕ್ಲಾಸ್ ಇರೋದು. ನೋಡಿ, ಈಗಿದು ಆಲ್ಟ್ರೆ ಇದೇನು ಅಳತೆ ಬ್ಲೌಸು, ಇದು ಒಂದು ನಾವು ಸ್ಟಿಚ್ ಮಾಡಿರೋಂಥ ಬ್ಲೌಸು. ಎರಡು ಕರೆಕ್ಟಾಗಿ ಹೇಗಿದೆ, ಎಲ್ಲೆಲ್ಲಿ ನೋಡಬೇಕು, ಯಾವುದು ಸರಿ ವಿಧಾನ ಅನ್ನೋದನ್ನು ನೋಡೋಣ. ನೋಡಿ, ಫಸ್ಟಿಗೆ ನಾವು ಈ ಸೊಂಟದ ಸುತ್ತಳತೆ ಕರೆಕ್ಟ್ ಇದೆಯಾ ಅಂತ ನೋಡಬೇಕು. ಬ್ಲೌಸ್ನ ಎರಡು ಉಲ್ಟಾ ಹಾಕ್ಕೊಂಡು ಉಲ್ಟಾ ಹಾಕ್ಕೊಂಡಾದರೂ ನೋಡಿ, ಸೀದಾ ಹಾಕ್ಕೊಂಡಾದರೂ ನೋಡಿ. ಉಲ್ಟಾ ಇದ್ದರೆ ಉಲ್ಟಾ ಇಟ್ಕೊಂಡು ನೋಡಿ, ಸೀದಾ ಇದ್ದರೆ ಸೀದಾನೇ. ಒಂದು ಉಲ್ಟಾ ಒಂದು ಸೀದಾ ಇಟ್ಕೊಂಡು ನೋಡಿದ್ರು ಅದು ರಾಂಗ್ ಆಗುತ್ತೆ. ನೋಡಿ, ಎರಡು ಒಂದೇ ಡೈರೆಕ್ಷನಲ್ಲಿ ಈ ರೀತಿಯಾಗಿ ಇಟ್ಕೋಬೇಕು ಫಸ್ಟ್. ನೋಡಿ, ನಾನು ಈಗ ಹುಕ್ಸು ಲಾಕ್ ಕಡೆಯಿಂದ ಇಟ್ಕೊಂಡಿದ್ದೀನಿ. ಇದೇನಿದೆ ಇದು ಬಲಗಡೆ ಸೈಡು, ಬಲಗಡೆ ಸೈಡಿಂದ ಫಸ್ಟು ನಾವು ಸ್ಟಾರ್ಟ್ ಮಾಡಬೇಕಾಗಿರೋದು. ಇದನ್ನು ಇದನ್ನು ಎರಡೂ ಕೂಡ ಇದು ಎಷ್ಟು ಇದಕ್ಕೆ ಕರೆಕ್ಟ್ ಇದೆ ಇಲ್ಲ ಅಂತ ನೋಡಬೇಕು. ನೋಡಿ, ಇದರಲ್ಲಿ ಒಂದು ಕಾಲು ಇಂಚು ಇದು ಹೊಲ್ದಿರೋ ಅಂಥ ಬ್ಲೌಸು ಜಾಸ್ತಿ ಇದೆ. ಇದರಲ್ಲಿ ಏನು ಫಾಲ್ಟ್ ಆಗಿರ್ಬೋದು, ಇದನ್ನು ನಾವು ನೆಕ್ಸ್ಟ್ ಬ್ಲೌಸಿಗೆ ಹೇಗೆ ಸರಿ ಮಾಡ್ಕೋಬೇಕು ಅಂತ ನೋಡಿದ್ರೆ, ಈಗ ಅಳತೆ ಬ್ಲೌಸಲ್ಲಿ ಡಾಟ್ಸ್ ಎಷ್ಟಿರುತ್ತೆ, ನಾವು ಹಿಡಿದಿರೋ ಬ್ಲೌಸಲ್ಲಿ ಡಾಟ್ಸ್ ಎಷ್ಟಿದೆ ಅಂತ ನೋಡಿ. ನೋಡಿ, ಈ ಬ್ಲೌಸಲ್ಲಿ ಇಷ್ಟಿದೆ, ಈ ಬ್ಲೌಸಿಗೆ ಎಷ್ಟಿದೆ, ತುಂಬ ಕಡಿಮೆನೇ ಇದೆ. ಇದರಿಂದ ಕೂಡ ಇದು ಕಾಲು ಇಂಚು ಇಲ್ಲಿ ಜಾಸ್ತಿ ಬಂದಿರುತ್ತೆ. ನಂತರ ಇಲ್ಲಿ ಕ್ರಾಸ್ ಬೆಲ್ಟ್, ಈ ಪಟ್ಟಿ ಏನಾದರೂ ಜಾಸ್ತಿ, ನಾನು ಒಂದೊಂದನ್ನೇ ನಿಮಗೆ ಬಿಡಿ ಬಿಡಿಯಾಗಿ ಹೇಳ್ತೀನಿ, ನೀಟಾಗಿ ಅಬ್ಸರ್ವ್ ಮಾಡಿಕೊಂಡು ಕೇಳಿಸ್ಕೊಳ್ಳಿ ನೀವು. ಈ ಪಟ್ಟಿ ಜಾಸ್ತಿ ಬರ್ತಾ ಇದೆ, ನಾವು ಕಟ್ ಮಾಡೋದೇನೋ ಕರೆಕ್ಟಾಗಿ ಕಟ್ ಮಾಡಿರ್ತೀವಿ, ಸ್ಟಿಚಿಂಗ್ ಮಾಡುವಾಗ ಫೇಲ್ ಆಗೋವಂಥವು ಇವೆಲ್ಲ. ಈಗ ನಾನೇನು ಈಗ ನಿಮಗೆ ತೋರಿಸ್ತಾ ಇದ್ದೀನಿ, ಕಟ್ ಮಾಡೋ ಮೆಥಡ್ಡು ಕರೆಕ್ಟ್ ಇದೆ, ಅಳತೆ ಕರೆಕ್ಟ್ ಇದೆ, ಸ್ಟಿಚಿಂಗ್ ಮಾಡುವಾಗ ಫೇಲ್ ಆಗುವಂಥದ್ದು. ಅದನ್ನು ನಾನು ತುಂಬಾ ಟಿಪ್ಸ್ಗಳೊಂದಿಗೆ ನಿಮಗೆ ಸ್ಟಿಚಿಂಗ್ ವಿಡಿಯೋ ಹಾಕಿದ್ದೀನಿ ನಿನ್ನೆ ಮೊನ್ನೆ ವಿಡಿಯೋದಲ್ಲಿ. ಆದಷ್ಟು ನೀವು ಆ ವಿಡಿಯೋ ನೋಡಿದ್ರೆ ನಿಮಗೆ ಖಂಡಿತ ಎಲ್ಲ ಬ್ಲೌಸ್ನ ಯಾವುದೇ ಡೌಟ್ಸ್ ಇರೋದಿಲ್ಲ. ಆ ವಿಡಿಯೋನ ನೋಡಿ ನೀವು. ಅದನ್ನು ನಾನು ಹೈ ಕಾರ್ಡಲ್ಲಿ ಅಥವಾ ಲಾಸ್ಟ್ ಎಂಡ್ ಕಾರ್ಡಲ್ಲಾದ್ರೂ ಹಾಕಿರ್ತೀನಿ. ನೋಡಿ, ಇಲ್ಲಿದೆಯಾ ಈ ಕ್ರಾಸ್ ಬೆಲ್ಟು ಏನಾದರೂ ಈ ಸೈಜ್ಗಿನ್ನ ದೊಡ್ಡದಿದ್ದರೆ ಇದು ದೊಡ್ಡದಾಗತ್ತೆ. ಈ ಸೈಜ್ಗಿನ್ನ ಕ್ರಾಸ್ ಬೆಲ್ಟು ಈ ಪೀಸ್ ಏನಾದರೂ ನಾವು ಹೊಲಿಯುವಾಗ ಕಡಿಮೆ ತೊಗೊಂಡ್ವಿ ಅಂದರೆ ಇದು ಚಿಕ್ಕದಾಗತ್ತೆ. ಈ ಡಾಟ್ಸು ಈ ಡಾಟ್ಸು ಕರೆಕ್ಟ್ ಇರಬೇಕು. ಇಲ್ಲಿ ಕಾಲು ಇಂಚು ಸ್ಟಾರ್ಟಿಂಗು ಕಾಲು ಇಂಚು ಹಿಡಿದು ಝೀರೋದಿಂದ ಸ್ಟಿಚಿಂಗಲ್ಲಿ ಹೇಳಿದ್ದೀನಿ ನಾನು, ಆ ರೀತಿ ಹಿಡಿದ್ರೆ ಕರೆಕ್ಟಾಗಿ ಬರುತ್ತೆ. ಸಪೋಸ್ ನಾವೇನಾದರೂ ಇದನ್ನು ಸ್ವಲ್ಪ ಕಡಿಮೆ ಸೈಜಿಗೆ ಏನಾದರೂ ಹಿಡಿದ್ವಿ ಅಂದರೆ ಒಂದು ಕಾಲು ಇಂಚು ದೊಡ್ಡದು ಬರುತ್ತೆ. ಇದರಿಂದ ಯಾವುದೇ ವ್ಯತ್ಯಾಸ ಏನೂ ಆಗೋದಿಲ್ಲ. ಆಮೇಲೆ ನೋಡಿ, ಇದು ಇದು ಕರೆಕ್ಟ್ ಇರಬೇಕು. ನಂತರ ಇಲ್ಲಿಂದ ಇಲ್ಲಿವರೆಗೂ ಈ ಸೊಂಟದ್ದು ನೋಡ್ಕೋಬೇಕು ನಾವು. ನೋಡಿ, ಡಾಟ್ಸ್ ಡಾಟ್ಸ್ ಕರೆಕ್ಟಾಗಿರಬೇಕು. ಈ ಸೈಡ್ ಫಿಟ್ಟಿಂಗೂ ಅಷ್ಟೇ ಕರೆಕ್ಟಾಗಿರಬೇಕು, ಇದು ಕೂಡ ಕರೆಕ್ಟಾಗಿರಬೇಕು. ನೋಡಿ, ಈ ಬ್ಲೌಸ್ಗೂ ಈ ಬ್ಲೌಸ್ಗೂ ಸೊಂಟದ ಸುತ್ತಳತೆ ಎಲ್ಲ ಕರೆಕ್ಟಾಗಿದೆ. ಸಪೋಸ್ ಅವ್ರು ಏನಾದರೂ ನಿಮಗೆ ಇದು ನಮಗೆ ಅಳತೆ ಬ್ಲೌಸ್ ಸಾರಿ ಹೆಚ್ಚು ಕಡಿಮೆ ಇಡಿ, ಸ್ವಲ್ಪ ಇಲ್ಲಿ ಟೈಟ್ ಆಗ್ತಾ ಇದೆ, ಇಲ್ಲಿ ಟೈಟಾಗಿ ಮಾಡಿ ಅಂದರೆ ಇಷ್ಟು ಹೆಚ್ಚು ಕಡಿಮೆ ಮಾಡ್ಕೋಬೇಕಾಗತ್ತೆ. ಲೂಸ್ ಇಡಿ ಅಂದರೆ ಕೂಡ ಇಷ್ಟು ಲೂಸ್ನ ನಾವು ಮಾಡ್ಕೋಬೋದು. ನೋಡಿ, ಇದು ಇದು ಕರೆಕ್ಟಾಗಿದೆ. ಆನಂತರ ಇದು ಇದು ಶೋಲ್ಡರ್ ಶೋಲ್ಡರ್ ನೋಡಿ, ಇದು ಇದು ಈ ನೆಕ್, ನಂತರ ಈ ಶೋಲ್ಡರ್ ಪಟ್ಟಿ, ನಂತರ ಬ್ಯಾಕ್ ನೆಕ್ ಕರೆಕ್ಟಾಗಿ ಅಬ್ಸರ್ವ್ ಮಾಡ್ಕೊಂಡು ನೋಡ್ಕೊಳ್ಳಿ. ನೀವೇ ಹೇಳಿರೋ ಪಾರ್ಟ್ ಒನ್ ಪಾರ್ಟ್ ಟೂ ಹಾಕಿ ಅಂತ ಹೇಳ್ತಾ ಇದ್ದೀರಾ, ಹಾಗಂದ್ರೂ ಕೂಡ ಆ ಇದು ಇದು ನೆಕ್ ನೋಡಿ, ಈ ರೀತಿ ಹಿಡ್ಕೊಂಡು ಈ ಎಂಡಿಂದ ಈ ಎಂಡ್ವರೆಗೂ ನೆಕ್ ನಮಗೆ ಇಷ್ಟು ಮಾತ್ರ ಬರ್ತಾ ಇದೆ. ಇದರಲ್ಲಿ ಏನು ಪ್ರಾಬ್ಲಮ್ನ ಆಗಿರುತ್ತೆ, ಸಪ್ ಕರೆಕ್ಟ್ ಇದ್ದರೆ ಕರೆಕ್ಟಾಗಿ ಬಂದಿದೆ ಅಂತ. ನೀವೇನಾದರೂ ನೆಕ್ ಒಂದು ಅರ್ಧ ಇಂಚು ಹೆಚ್ಚು ತೊಗೊಂಡ್ರೆ ಇದು ಕ ಇದು ಈ ರೀತಿ ಜಾಸ್ತಿ ಬರುತ್ತೆ. ನೆಕ್ ನೀವೇನಾದರೂ ಕಡಿಮೆ ತೊಗೊಂಡಿದ್ರಿ ಅಂದರೆ ಈ ರೀತಿ ಇದು ಕಡಿಮೆ ಆಗುತ್ತೆ. ನಂತರ ಭುಜ ಜಾಯಿಂಟ್ ಮಾಡುವಾಗ ಈ ಶೋಲ್ಡರ್ ಪಟ್ಟಿ ಜಾಯಿಂಟ್ ಏನು ಮಾಡ್ತೀರಾ ನೀವು, ಅದು ಮಾಡುವಾಗ ಈ ಸೈಜ್ಗೂ ಈ ಸೈಜ್ಗೂ ಒಂದೇ ಕರೆಕ್ಟಾಗಿರಬೇಕು. ಅರ್ಧ ಇಂಚು ಅಂತ ನಾವು ಎಕ್ಸ್ಟ್ರಾ ತೊಗೊಂಡಿರ್ತೀವಿ ಅಂದಾಗ ಅರ್ಧ ಇಂಚೆ ಕರೆಕ್ಟಾಗಿ ತೊಗೋಬೇಕು. ಇಲ್ಲಿ ಏನಾದರೂ ಹೆಚ್ಚು ಕಡಿಮೆ ಆದರೂ ಕೂಡ ಇದು ಹೆಚ್ಚು ಕಡಿಮೆ ಬರುತ್ತೆ. ಒಂದು ಬ್ಲೌಸು ಹೆಚ್ಚು ಕಡಿಮೆ, ಇದರಿಂದ ಬ್ಲೌಸ್ ಹಾಳಾಗುತ್ತಾ ಏನಿಲ್ಲ. ಇದ್ರ ಇದನ್ನು ನಾವು ಇದು ನೀವು ನಾನು ಹೇಳೋದೇನು ಫಸ್ಟು ನಿಮಗೆ ಸ್ಟಿಚಿಂಗ್ ಕ್ವಾಲಿಟಿ ಯಾವುದಕ್ಕೆ ಎಷ್ಟು ಮಾರ್ಜಿನಿಂದ ಸ್ಟಿಚ್ ಹಾಕಿದ್ರೆ ಆಲ್ಟ್ರೇಷನ್ನೇ ಬರೋದಿಲ್ಲ ಅನ್ನೋದು ನಿನ್ನೆ ವಿಡಿಯೋ ನೋಡಿದವ್ರಿಗೆ ಖಂಡಿತ ಅರ್ಥ ಆಗ ಆಗಿರುತ್ತೆ. ಅದನ್ನೆಲ್ಲ ನೀವು ಅಬ್ಸರ್ವ್ ಮಾಡಿ ನೋಡಬೇಕಾಗತ್ತೆ. ಈ ಶೋಲ್ಡರ್ನ ಈಗ ಇವರು ಅರ್ಧ ಇಂಚ್ ಹಿಡಿದಿರ್ತಾರೆ, ನೀವೇನಾದರೂ ಇಲ್ಲಿ ಕಾಲು ಇಂಚ್ ಹಿಡಿದ್ರಿ ಅಂದರೆ ಕೂಡ ಇದು ಹೆಚ್ಚು ಕಡಿಮೆ ಬರುತ್ತೆ. ನಂತರ ನೆಕ್ ವಿಡ್ತಲ್ಲಿ ಸಾರಿ ಲೆಂತಲ್ಲಿ ಕತ್ತಿನ ಉದ್ದದಲ್ಲಿ ನೀವೇನಾದರೂ ಅರ್ಧ ಇಂಚು ಹೆಚ್ಚು ಅಥವಾ ಕಡಿಮೆನೋ ಆ ನೆಕ್ ಸೈಜ್ಗಿಂತ ಮಾಡಿದರೆ ಅದರಲ್ಲೂ ಕೂಡ ಇದು ಬರುತ್ತೆ.
ನಂತರ ಏನು ನೋಡ್ಕೋಬೇಕು ನಾವು, ಫ್ರಂಟ್ ಈ ಸ್ಟಿಚ್ಚು ಈ ಸ್ಟಿಚ್ಚು ಕರೆಕ್ಟ್ ಇದೆಯಾ, ಇದನ್ನು ಎಲ್ಲಿ ನೋಡ್ತಾ ಇದ್ದೀವಿ ನಾವು, ಇಲ್ಲಿ. ಇದನ್ನು ಕೂಡ ನಾವು ಇಲ್ಲಿನೇ ನೋಡಬೇಕಾಗತ್ತೆ ನೋಡಿ. ನಂತರ ಇಲ್ಲಿಂದ ಇಲ್ಲಿಗೆ. ಬಿಗಿನರ್ಸ್ ಆಗಿದ್ದರೆ ನೀವು ಖಂಡಿತ ಇದನ್ನೆಲ್ಲ ಚೆಕ್ ಮಾಡಿನೇ ಬ್ಲೌಸ್ನ ಕೊಡಬೇಕಾಗತ್ತೆ. ನೀವೇನಾದರೂ ಹಾಗೆ ಕೊಟ್ರಿ ಅಂದರೆ ನಿಮಗೂ ಒಂಥರ ಆಮೇಲೆ ಅಯ್ಯೋ ಬ್ಲೌಸ್ ಏನಾಗುತ್ತೋ ಏನೋ, ಹೇಗಿದೆಯೋ ಏನೋ ಅಂತ ಅದರದ್ದೇ ಯೋಚನೆ ಆಗಿರುತ್ತೆ. ನೋಡಿ, ಇದಕ್ಕಿದಕ್ಕೂ ಕರೆಕ್ಟಾಗಿರಬೇಕು, ನಂತರ ಇದಕ್ಕೂ ಇದಕ್ಕೂ ಕರೆಕ್ಟಾಗಿರಬೇಕು. ಇದು ಇಲ್ಲಿ ಜಾಸ್ತಿ ಬರ್ತಾ ಇದೆ. ಇದರಲ್ಲಿ ನೀವು ಮಾಡೋ ಮಿಸ್ಟೇಕ್ ಏನೆಲ್ಲ ಆಗಿರಬಹುದು ಅಂತಂದರೆ, ಈ ಹುಕ್ಪಟ್ಟಿ ಕಾಜಾಪಟ್ಟಿ ಏನು ಹಚ್ಚುತ್ತೀರಾ ನೋಡಿ, ನಾವು ಹಚ್ಚೋದೇನಿದೆ ಇಲ್ಲಿ ಇಲ್ಲಿ ಎರಡೂ ಕಡೆ ಕರೆಕ್ಟಾಗಿ ಒಂದು ಇಂಚು ಮೆಸರ್ಮೆಂಟು ಕಾಣಿಸ್ತಾ ಇದೆ ಇಲ್ಲಿ ನಮಗೆ. ನೀವೇನಾದರೂ ಇದನ್ನು ಫುಲ್ಲು ಈ ಕಡೆ ಫೋಲ್ಡಿಂಗ್ ಮಾಡ್ಕೊಂಡ್ರಿ ಅಥವಾ ಫುಲ್ಲು ಈ ಕಡೆಗೇನೆ ನೀವು ಟರ್ನ್ ಮಾಡಿದ್ರಿ ಅಂದರೂ ಕೂಡ ನಿಮಗೆ ಇಲ್ಲೂ ಹೆಚ್ಚು ಕಡಿಮೆ ಅರ್ಧ ಇಂಚು ಮುಕ್ಕಾಲು ಇಂಚುವರೆಗೂ ಇದು ಡಿಫ್ರೆನ್ಸ್ ಕಾಣಿಸುತ್ತೆ. ನಂತರ ಈ ಪೈಪಿಂಗಲ್ಲೂ ಅಷ್ಟೇ, ನೀವು ಇಲ್ಲಿಂದ ಇಲ್ಲಿಗೆ ಹೇಗೆ ನೋಡಿದ್ರೋ ನೋಡಿ, ಈಗ ಇದು ಇದು ನೆಕ್ ನೋಡಿ, ಇಲ್ಲಿ ಇಲ್ಲಿ ನೆಕ್ ಕರೆಕ್ಟಾಗಿದೆ. ಈ ನೆಕ್ ನೋಡಿ, ಈ ಶೋಲ್ಡರ್ ಈ ಶೋಲ್ಡರ್ ಎರಡು ಲೈನ್ಸು ಕರೆಕ್ಟಾಗಿದೆ. ಈ ಹುಕ್ ಪಟ್ಟಿ ಏನಾದರೂ ನೀವೇನಾದರೂ ಚೇಂಜ್ ಮಾಡಿದ್ರಿ ಅಥವಾ ಮುಂದೆ ಮಾಡಿದ್ರಿ ಹಿಂದಕ್ಕೆ ಮಾಡಿದ್ರಿ ಅಂತ ಏನಾದರೂ ಪ್ರಾಬ್ಲಮ್ಸ್ ಆದರೆ ಅದು ಕೂಡ ಈ ರೀತಿ ಹೆಚ್ಚು ಕಡಿಮೆ ಬರೋ ಚಾನ್ಸ್ ಇರುತ್ತೆ. ಇಲ್ಲೂ ಕೂಡ ಅದು ಡಿಫ್ರೆನ್ಸ್ ಗೊತ್ತಾಗುತ್ತೆ. ನಂತರ ಈಗ ತೋರಿಸಿದ್ನಲ್ಲ ನಾನು, ಅದರಲ್ಲೂ ಕೂಡ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಆ ನಂತರ ಕಂಪಲ್ಸರಿಯಾಗಿ ನೀವು ಇಲ್ಲಿನ ನೋಡಲೇಬೇಕು. ನೋಡಿ, ಈ ಬ್ಲೌಸ್ಗೂ ಈ ಬ್ಲೌಸ್ಗೂ ಕರೆಕ್ಟಾಗಿರಬೇಕು. ಇದು ಇದು ಇಲ್ಲಿ ಕರೆಕ್ಟಾಗಿ ನೋಡಿ, ಈ ಸ್ಟಿಚಿಂಗಿಂದ ಈ ಸ್ಟಿಚಿಂಗು ಇದು ಇದು ಕರೆಕ್ಟಾಗಿ ಇದ್ದರೆ ಮೈಯಲ್ಲಿ ಉದ್ದದಲ್ಲಿ ಯಾವುದೇ ರೀತಿ ಹೆಚ್ಚು ಕಡಿಮೆ ಇರೋದಿಲ್ಲ. ಕರೆಕ್ಟಾಗಿ ಅಳತೆ ಬ್ಲೌಸ್ ಕರೆಕ್ಟ್ ಇದೆ ಅಂತ ಅಂದಾಗ ಎರಡು ಕರೆಕ್ಟ್ ಇರುತ್ತೆ. ಅವ್ರೇನಾದರೂ ಅಳತೆ ಬ್ಲೌಸು ಸ್ವಲ್ಪ ನನಗೆ ಮೇಲಕ್ಕಿದೆ ಅಥವಾ ಸ್ವಲ್ಪ ಕಡಿಮೆ ಮಾಡಿ ಅಂತ ಏನಾದರೂ ಹೇಳಿದ್ರೆ ಅಥವಾ ಜಾಸ್ತಿ ಮಾಡಿ ಅಂತ ಹೇಳಿದ್ರೆ ಆವಾಗ ಇದರಲ್ಲಿ ಹೆಚ್ಚು ಕಡಿಮೆ ಆಗಿರುತ್ತೆ. ಈ ಕ್ರಾಸ್ ಬೆಲ್ಟ್ ಏನಿದೆ ಈ ಭಾಗದ ಹೇಳಿದ್ದೀನಿ ನಾನು, ಈ ಭಾಗದಲ್ಲಿ ನೀವೇನಾದರೂ ಕಡಿಮೆ ತೊಗೊಂಡ್ರಿ, ಈಗ ನೋಡಿ ಇದು ಎರಡು ಕಾಲು ಇಂಚ್ ಇದೆ ಅಂತ ತಿಳ್ಕೊಳ್ಳಿ. ನೀವೇನಾದರೂ ಒಂದು ಮುಕ್ಕಾಲು ಅಥವಾ ಎರಡು ಇಂಚು ಈ ರೀತಿ ತೊಗೊಂಡ್ರು ಕೂಡ ಇದರಲ್ಲೂ ಕೂಡ ನಮಗೆ ಇಲ್ಲಿ ಹೆಚ್ಚು ಕಡಿಮೆ ಅನ್ನೋದು ಬರುತ್ತೆ. ಇಲ್ಲಿಂದ ಇಲ್ಲಿಗೆ ಇದು ಹೆಚ್ಚು ಕಡಿಮೆ ಆಗಿರುತ್ತೆ. ಇಲ್ಲಿ ಈಗ ನೀವು ಎರಡೂವರೆ ಇರೋ ಕಡೆ ನೀವು ಎರಡು ಇಂಚು ತೊಗೊಂಡ್ರೆ ಏನಾಗುತ್ತೆ, ಅರ್ಧ ಇಂಚು ಮೈನಸ್ ಆಗುತ್ತೆ. ಇಲ್ಲಿ ಅರ್ಧ ಇಂಚು ಮೈನಸ್ ಆದಾಗ ನೀವು ಆಟೋಮೆಟಿಕ್ಕಾಗಿ ಬ್ಯಾಕಲ್ಲೂ ಕೂಡ ನೀವು ಅರ್ಧ ಇಂಚು ತೆಗಿಲೇಬೇಕಾಗುತ್ತೆ. ನೀವು ತೆಗಿಲಿಲ್ಲ ಅಂದರೆ ಫಿನಿಶಿಂಗ್ ಸೈಡ್ ಫಿಟ್ಟಿಂಗ್ ಮಾಡೋಕ್ಕೆ ಬರಲ್ಲ ಅದು. ಹಾಗಾಗಿ ಇದನ್ನು ನೀವು ಕ್ರಾಸ್ ಬೆಲ್ಟ್ಗೆ ನೋಡಿ ಇಲ್ಲಿ ಎಷ್ಟಿದೆ ಇಲ್ಲಿ ಎಷ್ಟಿದೆ ಅಳತೆ ಬ್ಲೌಸ್ ಪ್ರಕಾರನೇ ಇದಕ್ಕೆ ಅರ್ಧ ಇಂಚ್ ಹೆಚ್ಚಿಗೆ ತೊಗೊಂಡ್ರಿ ಅಂದರೆ ಆ ಬ್ಲೌಸ್ ಮೆಜರ್ಮೆಂಟ್ ಏನಿದೆ ಅದಕ್ಕೆ ಕರೆಕ್ಟಾಗಿ ಬರುತ್ತೆ. ಇದರಲ್ಲಿ ನೀವೇನಾದರೂ ಹೆಚ್ಚು ಕಡಿಮೆ ಮಾಡಿದ್ರಿ ಅಂದರೆ ಈಗ ಮುಂದೆ ಮಾಡಿರ್ತೀರ, ಹಿಂದ್ಗಡೆ ನಾವು ಒಂದು ಅರ್ಧ ಇಂಚು ಬಿಟ್ಟು ಫಿನಿಶಿಂಗ್ ಮಾಡೋಕ್ಕಾಗುತ್ತಾ? ಆಗಲ್ಲ. ಹಾಗಾಗಿ ಮುಂದೆ ಕಡಿಮೆ ಆಯಿತು ಅಂದರೆ ಆಟೋಮೆಟಿಕ್ಕಾಗಿ ನಮಗೆ ಹಿಂದೆ ಕೂಡ ಕಡಿಮೆ ಆಗುತ್ತೆ. ಮುಂಭಾಗದ ಪಾರ್ಟ್ ಪಾರ್ಟ್ ಏನಿದೆ ಅದನ್ನು ನಾವು ಕರೆಕ್ಟ್ ಮಾಡಿಕೊಂಡಾಗ ಆಟೋಮೆಟಿಕ್ಕಾಗಿ ಬ್ಯಾಕಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಬರೋದಿಲ್ಲ. ಆನಂತರ ನೋಡಿ, ಸ್ಲೀವಲ್ಲಿ ಇದಕ್ಕೂ ಇದಕ್ಕೂ ಕರೆಕ್ಟಾಗಿರಬೇಕು. ಈ ಸ್ಲೀವ್ಗೂ ಈ ಸ್ಲೀವ್ಗೂ ಕರೆಕ್ಟಾಗಿತ್ತು ಅಂದರೆ ಅವ್ರದ್ದು ಹಾರ್ಮೋಲ್ ಪ್ರಾಬ್ಲಮ್ಸು ಬರೋದಿಲ್ಲ, ಕರೆಕ್ಟಾಗಿ ಸ್ಲೀವ್ ಡೌನಿಂಗ್ ತೊಗೊಂಡಿದ್ದೀವಿ ಅಂತ ಗೊತ್ತಾಗುತ್ತೆ. ಆನಂತರ ಇಲ್ಲಿಂದ ಇಲ್ಲಿಗೆ ಈ ಶೋಲ್ಡರ್ ಹಾರ್ಮೋಲ್ ಏನಿರುತ್ತೆ ಹಾರ್ಮೋಲ್ ರೌಂಡಿಂಗ್ನ ನೋಡ್ಕೋಬೇಕಾಗುತ್ತೆ. ನೋಡಿ, ಇದಕ್ಕೂ ಇದಕ್ಕೂ ಈ ಸ್ಟಿಚ್ಗೂ ಈ ಸ್ಟಿಚ್ಗೂ ವ್ಯತ್ಯಾಸ ಇದೆಯಾ? ಕರೆಕ್ಟಾಗಿ ಬಂದಿದೆ. ಇಲ್ಲಿನೂ ಕರೆಕ್ಟಾಗಿದೆ, ಇಲ್ಲೂ ಕೂಡ ನಮಗೆ ಎರಡು ಸ್ಟಿಚ್ಚು ಕರೆಕ್ಟಾಗಿದೆ. ಈ ರೀತಿ ಕರೆಕ್ಟಾಗಿದ್ದರೆ ಹಾರ್ಮೋಲ್ ಲೂಸಿಂಗ್ ಬರೋದಿಲ್ಲ ಅಥವಾ ಶೋಲ್ಡರ್ ಡ್ರಾಪ್ ಆಗೋದಿಲ್ಲ. ಇವ್ಯಾವುದು ಪ್ರಾಬ್ಲಮ್ ನಿಮಗೆ ಆಗಬಾರ್ದು ಅಂದರೆ ಖಂಡಿತ ಇದನ್ನೆಲ್ಲ ನೀವು ನೆನ್ಪಿಟ್ಕೊಂಡು ನಾನೇನೇನು ತೋರಿಸಿದ್ದೀನಿ. ಈಗೇನಾದರೂ ಇದರಲ್ಲಿ ನೋಡಿ ಪ್ರಾಬ್ಲಮ್ಸ್ ಆಗಿದೆಯಾ? ಆಗಿದ್ದರೆ ನೀವು ಟೇಪ್ ಹಿಡಿದು ಒಂದು ಸಲ ನೋಡಿ ಇನ್ನೂ ಒಂದು ಸ್ಟಿಚ್ಚನ್ನ ಹಾಕ್ಕೋಬೋದು. ಈಗ ನೀವು ಈಗ ನಾನೇನು ತೋರಿಸಿದ್ದೀನಿ ಇದನ್ನು ಟೇಪ್ ಇಲ್ದಿರನೇ ಯಾವ ರೀತಿ ನೋಡೋದು ಅನ್ನೋದನ್ನು ತೋರಿಸಿದ್ದೀನಿ. ನೀವು ಟೇಪ್ ಇಟ್ಕೊಂಡು ಅಷ್ಟೇ ಇಲ್ಲಿಂದ ಇಲ್ಲಿಗೆ ನೋಡ್ಕೋಬೋದು. ನೋಡಿ, ಈ ಶೋಲ್ಡರ್ ಜಾಯಿಂಟ್ ಏನಿರುತ್ತೆ, ಶೋಲ್ಡರ್ ಪಟ್ಟಿ ಜಾಯಿಂಟಿಂದ ಈ ಹಾರ್ಮೋಲ್ ಸೈಡ್ ಫಿಟ್ಟಿಂಗ್ ರೌಂಡ್ವರೆಗೂ ನಾವು ಇಲ್ಲಿ ಇದನ್ನು ಅಳತೆ ಬ್ಲೌಸಲ್ಲಿ ಎಷ್ಟಿರುತ್ತೋ ಇಲ್ಲೂ ಅಷ್ಟೇ ಇಡಬೇಕು, ನಂತರ ಇಲ್ಲಿ ಕೂಡ ಅಷ್ಟೇ ಇಡಬೇಕು. ಇದರಲ್ಲೂ ಅಷ್ಟೇ ನಾವು ಇದನ್ನು ಇದನ್ನು ಹಿಡಿದು ನೋಡ್ಬೇಕು. ಇದಕ್ಕೆ ಇದಕ್ಕೂ ಇದಕ್ಕೂ ಈ ಸ್ಟಿಚ್ ಏನಾದರೂ ಅವ್ರು ನನಗೆ ಈ ಈ ಥರ ಸ್ಲೀವಲ್ಲಿ ಲೂಸ್ ಆಗ್ತಾ ಇದೆ ಸ್ವಲ್ಪ ಟೈಟ್ ಮಾಡಿ ಅಂದರೆ ಈ ಸ್ಟಿಚ್ ಏನಾಗಿರ ಬರಬೇಕಾಗತ್ತೆ. ಅಥವಾ ಟೈಟ್ ಆಗ್ತಾ ಇದೆ ಅಂದರೆ ಇದನ್ನೇ ನೀವು ಈ ಕಡೆ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಮಾತ್ರ ಮಾಡಿ ಇಲ್ಲಿ ಮಾಡಬೇಕಾ ಅನ್ನೋದಾದರೆ ಅವ್ರು ಅವರು ಆಲ್ರೆಡಿ ಹೇಳಿರ್ತಾರೆ. ಒಂದು ಒಬ್ಬೊಬ್ಬರು ಬ್ಲೌಸ್ ಏನು ಹೇಳಿರ್ತಾರೆ, ನನಗೆ ಇಲ್ಲಿ ಕಂಕುಳಲ್ಲಿ ತುಂಬ ಟೈಟ್ ಎಳೀತಾ ಇರೋ ಥರ ಆಗ್ತಾ ಇದೆ ಅಂದಾಗ ಇಲ್ಲೂ ಕೂಡ ನೀವು ಲೂಸ್ನ ಮಾಡ್ಕೋಬೇಕಾಗತ್ತೆ. ಇಲ್ಲಾಂದರೆ ಎಷ್ಟಿದೆಯೋ ಅದರಷ್ಟೇ ಕರೆಕ್ಟಾಗಿ ಇಡಬೇಕು. ನೋಡಿ, ಇದನ್ನು ನಾನು ಮೈ ಉದ್ದ ಹೇಳಿದ್ದೀನಿ, ಸ್ಲೀವ್ದು ಹೇಳಿದ್ದೀನಿ. ಆನಂತರ ಸ್ಲೀವ್ ಲೆಂತ್ ಅವ್ರೇನಾದರೂ ಹಾಫ್ ಇಂಚು ನನಗೆ ಹೆಚ್ಚು ಕಡಿಮೆ ಹೇಳಿದ್ದಾರೆ ಅನ್ನೋ ಹಾಗಿದ್ರೆ ಇದರಲ್ಲಿ ಹೆಚ್ಚು ಕಡಿಮೆ ಮಾಡ್ಕೋಬೋದು. ಇಲ್ಲಾಂದರೆ ಈ ಶೋಲ್ಡರ್ ಪಟ್ಟಿ ಇದು ಕರೆಕ್ಟಾಗಿರಬೇಕು, ಈ ಸ್ಲೀವ್ಗೂ ಕರೆಕ್ಟಾಗಿರಬೇಕು, ಇದು ಇದು ಇಲ್ಲಿ ಕರೆಕ್ಟ್ ಇರಬೇಕು, ಇಲ್ಲಿ ಕೂಡ ಕರೆಕ್ಟ್ ಇರಬೇಕು. ನಮಗೆ ಇನ್ನೂ ಒಂದು ಏನಂದರೆ ನಾವು ಏನಾದರೂ ಶೋಲ್ಡರ್ ಪಟ್ಟಿಯಲ್ಲಿ ಏನಾದರೂ ಕಾಲು ಇಂಚು ಹೆಚ್ಚು ಕಡಿಮೆ ಮಾಡ್ಕೊಂಡ್ವಿ ಅಂದರೆ ಏನಾಗುತ್ತೆ ಪ್ರಾಬ್ಲಮ್ಮು, ಅದು ಇಷ್ಟು ಕಡಿಮೆ ಬರೋ ಚಾನ್ಸ್ ಇರುತ್ತೆ.
ಇದು ಇಲ್ಲಿ ಕರೆಕ್ಟಾಗಿರುತ್ತೆ. ಈ ಸ್ಲೀವ್ದೇನು ಪ್ರಾಬ್ಲಮ್ ಇಲ್ಲ, ಸ್ಲೀವ್ ಎರಡು ಕರೆಕ್ಟಾಗಿದೆ. ಈ ಶೋಲ್ಡರ್ ಪಟ್ಟಿದು ಚೇಂಜ್ ಆಗುತ್ತೆ. ಒಬ್ಬೊಬ್ರು ಹೇಳ್ತಿರ್ತಾರೆ ನಮಗೆ, ಈ ಪಫ್ ಸ್ಲೀವ್ ಎಲ್ಲ ನಾವು ಸ್ಟಿಚ್ ಮಾಡ್ಬೇಕಾದ್ರೆ ನನಗೆ ಶೋಲ್ಡರು ಒಂದೂವರೆ ಇಂಚ್ ಇರಲಿ ಅಥವಾ ಒಂದು ಕಾಲು ಒಂದು ಇಂಚೇ ನನಗೆ ಶೋಲ್ಡರ್ ಪಟ್ಟಿ ಸಾಕು ಅನ್ನೋರು ಇರ್ತಾರೆ. ಅವ್ರು ಏನು ಮಾಡಿರ್ತಾರೆ, ಅಳತೆ ಬ್ಲೌಸ್ನ ಈ ಥರ ಕೊಟ್ಟಿರ್ತಾರೆ. ಈ ಥರ ಅಳತೆ ಬ್ಲೌಸ್ ಕೊಟ್ಟಾಗ ನಾವು ಶೋಲ್ಡರ್ ಪಟ್ಟಿ ಕಡಿಮೆ ಮಾಡಿಕೊಂಡಾಗ ಅದಕ್ಕೂ ಕೂಡ ಅಲ್ಲೂ ಕೂಡ ನಮಗೆ ಇಲ್ಲಿ ಇಲ್ಲಿ ಹೆಚ್ಚು ಕಡಿಮೆ ಬರ್ತಾ ಇರುತ್ತೆ. ಆ ಬ್ಲೌಸಿಗೆ ಅದು ಕರೆಕ್ಟ್ ಇದೆ ಅಂತಂದಾಗ ಕರೆಕ್ಟಾಗಿ ಇದೆ, ಈಗ ಅವರು ಕರೆಕ್ಟಾಗಿ ಇದು ಇದು ಕರೆಕ್ಟ್ ಇದೆ ಅಂತ ಹೇಳಿರ್ತಾರೆ. ನಾವು ಅದನ್ನು ಕರೆಕ್ಟಾಗಿ ಮಾಡಿದೀವೋ ಇಲ್ವೋ ಅಂತ ನೋಡಬೇಕಾದ್ರೆ ಇಲ್ಲಿಂದ ಇದನ್ನು ನೋಡ್ಕೋಬೇಕು, ಇಲ್ಲಿಂದ ಇದನ್ನು ನೋಡ್ಕೋಬೇಕು. ಇದು ಇದು ಈ ಇದು ಏನು ಶೋಲ್ಡರ್ ಜಾಯಿಂಟ್ ಇದೆ, ಇಲ್ಲಿಂದ ಇದು ಕರೆಕ್ಟ್ ಇದೆ. ಈ ಕಡೆಗೆ ಸ್ಲೆನ್ ಸ್ಲೀವ್ ಲೆಂತು ಏನಾದರೂ ಅವರು ಉದ್ದದಲ್ಲಿ ಹೆಚ್ಚು ಕಡಿಮೆ ಹೇಳಿದರೆ ಇದರಲ್ಲೂ ನಾವು ಹೆಚ್ಚು ಕಡಿಮೆ ಮಾಡ್ಕೋಬಹುದು. ನಂತರ ಫ್ರಂಟ್ ನೆಕ್ ಆಯಿತು, ಬ್ಯಾಕ್ ನೆಕ್ ಆಯಿತು, ಸ್ಲೀವ್ ಆಯಿತು. ನಂತರ ಇದು ಇಲ್ಲಿ ನೋಡ್ಕೋಬೇಕಾಗತ್ತೆ. ಇದು ಇದರಲ್ಲಿ ತುಂಬ ಮಿಸ್ಟೇಕ್ ಆಗೋದು, ಮುಂದೆ ಬ್ಲೌಸು ಮುಂದೆ ಬಂದಿರುತ್ತೆ, ಈ ಬೆನ್ನು ಮಾತ್ರ ಹಿಂದ್ಗಡೆ ಎಳ್ಕೊಂಡು ಹೋಗ್ತಾ ಇರುತ್ತೆ. ಆ ಪ್ರಾಬ್ಲಮ್ಸ್ ತುಂಬ ಬಿಗಿನರ್ಸ್ ಮಾಡ್ತೀರಾ ನೀವು. ನಿನ್ನೆ ವಿಡಿಯೋ ಅಬ್ಸರ್ವ್ ಮಾಡಿ ನೋಡಿ, ನಿಮಗೆ ಖಂಡಿತ ಅದು ಹೆಲ್ಪ್ ಆಗುತ್ತೆ. ನೋಡಿ, ಇದಕ್ಕೂ ಇದಕ್ಕೂ ಸೆಂಟರ್ ಕರೆಕ್ಟಾಗಿರಬೇಕು. ಈ ಸೆಂಟ್ರು ಈ ಸೆಂಟ್ರು ನಾನು ಹೆಂಗೆ ಸೆಂಟ್ರ್ ಮಡ್ಚಿದ್ದೀನಿ ಅಂತ ನೋಡಿ, ಎರಡೂ ಅಷ್ಟೇ ಇದೇ ರೀತಿ ಸೆಂಟ್ರ್ ಮಡ್ಚ್ಕೊಂಡು ಇಲ್ಲಿ ನೋಡಬೇಕಾಗುತ್ತೆ. ಇದು ಯಾವ್ಯಾವ ಪ್ರಾಬ್ಲಮಿಂದ ಮೇಲಕ್ಕೆ ಹೋಗ್ಬೋದು ಅಂತಂದರೆ, ನೀವೇನಾದರೂ ನೆಕ್ ನೆಕ್ಕಲ್ಲಿ ಅರ್ಧ ಇಂಚ್ ಹೆಚ್ಚು ಕಡಿಮೆ ಇಟ್ಟರೂ ಇಲ್ಲಿ ಡಿಫ್ರೆನ್ಸ್ ಬರುತ್ತೆ. ಹಾಗೆ ಹೇಳಿದ್ನಲ್ಲ, ಕ್ರಾಸ್ ಬೆಲ್ಟು ಇಲ್ಲಿ ಏನಾದರೂ ನೀವು ಹೆಚ್ಚು ಕಡಿಮೆ ಮಾಡಿದ್ರಿ ಅಂದರೆ ಇದು ಕೂಡ ಹೆಚ್ಚು ಕಡಿಮೆ ಆಗುತ್ತೆ. ಅದೇ ಹೇಳೋದು ನಾನು, ಕ್ರಾಸ್ ಬೆಲ್ಟ್ ಆದಷ್ಟು ನೀವು ಎಷ್ಟು ಸಾಧ್ಯನೋ ಅಷ್ಟು ಒಂದಲ್ಲ ಎರಡು ಸಲ ಚೆಕ್ ಮಾಡಿ ಕಟ್ ಮಾಡಿ, ಕಟ್ ಮಾಡಿದ್ಮೇಲೂ ಅಷ್ಟೇ ಸ್ಟಿಚಿಂಗ್ ಮಾಡುವಾಗಾದ್ರೂ ನೀವು ಕೇರ್ಫುಲ್ಲಾಗಿ ಅಲ್ಲೇ ಸಪೋಸ್ ಕಟಿಂಗಲ್ಲಿ ಏನಾದರೂ ಹೋಗಿದೆ ಅಂತ ಅಂದರೂ ಕೂಡ ಸ್ಟಿಚಿಂಗಲ್ಲಿ ನೀವು ಸರಿ ಮಾಡ್ಕೊಳ್ಳೋ ಚಾನ್ಸ್ ಇರುತ್ತೆ. ಆ ಅವಾಗಲಾದರೂ ನೀವು ನೋಡಬೇಕಾಗುತ್ತೆ. ನೋಡಿ, ಇದು ಇದು ಕೂಡ ಕರೆಕ್ಟಾಗಿರಬೇಕು. ನಂತರ ಲೆಂತ್ ಲೆಂತ್ ನೋಡೋದಾದರೆ ನಾವು ಮೈ ಉದ್ದ ಎರಡು ಬ್ಲೌಸು ಒಂದೇ ಕರೆಕ್ಟಾಗಿದೆಯಾ ಇಲ್ವಾ, ಅದು ಕೂಡ ತುಂಬ ಇಂಪಾರ್ಟೆಂಟ್. ಅವ್ರೇನಾದರೂ ಹೆಚ್ಚು ಕಡಿಮೆ ಹೇಳಿದರೆ ಮಾತ್ರ ನೀವು ಹೆಚ್ಚು ಕಡಿಮೆ ಮಾಡಬೇಕಾಗತ್ತೆ. ಅವ್ರೇನು ಹೇಳಿಲ್ಲ ಅಂದರೆ ಎಷ್ಟಿದೆಯೋ ಅಷ್ಟೇ ಇಟ್ಬಿಡಿ. ನೋಡಿ, ಈ ಡಾಟ್ಸ್ ಹತ್ರ ಕರೆಕ್ಟಾಗಿ ಇಷ್ಟು ಮಡ್ಚ್ಕೋಬೇಕಾಗತ್ತೆ.
ನೋಡಿ, ಶೋಲ್ಡರ್ ಪಟ್ಟಿ ಇದು ಇದು ಕರೆಕ್ಟಾಗಿದೆ. ಮಿಡ್ಲೆ ನೋಡಬೇಕು ನಾವು. ಈ ಡಾಟ್ಸ್ ಏನಿರುತ್ತೆ ಬ್ಯಾಕಲ್ಲಿ ಇಲ್ಲಿನೇ ನೋಡಬೇಕಾಗತ್ತೆ ನಾವು. ನೋಡಿ, ಇದಕ್ಕೂ ಇದಕ್ಕೂ ಉದ್ದ ಕರೆಕ್ಟ್ ಇದೆ. ಇದರಲ್ಲಿ ಉದ್ದದಲ್ಲಿ ಯಾವ ರೀತಿ ಆಲ್ಟ್ರೇಷನ್ ಬರುತ್ತೆ ಅದು ಕೂಡ ಕ್ರಾಸ್ ಬೆಲ್ಟಿಂದನೇ. ಯಾಕೆಂದರೆ ಇಲ್ಲಿ ನೀವು ಮೇಲೆ ಮಾಡಿರ್ತೀರ ಅಂದಾಗ ಇಲ್ಲಿ ಆಟೋಮೆಟಿಕ್ ಮೇಲೆ ಹೋಗ್ಬಿಡುತ್ತೆ ಅದು. ಹಾಗಾಗಿ ಹಾಫ್ ಇಂಚು ಖಂಡಿತ ಮೇಲಕ್ಕಾಗುತ್ತೆ ಅಥವಾ ಕೆಳಕ್ಕಾಗುತ್ತೆ. ಹೇಳ್ತೀನಲ್ಲ, ಕ್ರಾಸ್ ಬೆಲ್ಟು ತುಂಬಾ ಇಂಪಾರ್ಟೆಂಟು. ಎಲ್ಲ ಒಂದು ವಿಡ್ತಲ್ಲಾಯಿತು, ಲೆಂತಲ್ಲಾಯಿತು, ಎಲ್ಲದರಲ್ಲೂ ಕ್ರಾಸ್ ಬೆಲ್ಟ್ ಒಂದು ನಿಮಗೆ ಕರೆಕ್ಟಾಗಿತ್ತು ಅಂದರೆ ಖಂಡಿತ ಕರೆಕ್ಟಾಗಿ ಬ್ಲೌಸ್ ಯಾವುದೇ ಆಲ್ಟ್ರೇಷನ್ ಬರ್ದಿರ ಕರೆಕ್ಟಾಗಿ ಬರುತ್ತೆ. ನಿಮಗೇನಾದರೂ ಕ್ರಾಸ್ ಬೆಲ್ಟದೇ ಸಪ್ರೇಟಾಗಿ ನನಗೆ ವಿಡಿಯೋ ಹಾಕಿ ಅಕ್ಕ, ನನಗದು ಕನ್ಫ್ಯೂಸ್ ಇದೆ, ಇನ್ನೂ ಸರಿಯಾಗಿ ಬರ್ತಾ ಇಲ್ಲ ಅಂತ ನೀವೇನಾದರೂ ನನಗೆ ಕಮೆಂಟ್ ಮಾಡಿದ್ರೆ ಖಂಡಿತ ನಾನು ಅದ್ರ ಬಗ್ಗೆನೇ ಒಂದು ವಿಡಿಯೋನ ಮಾಡ್ತೀನಿ. ನೋಡಿ, ಉದ್ದ ಕೂಡ ಕರೆಕ್ಟ್ ಇದೆ, ಫ್ರಂಟು ಬ್ಯಾಕ್ ನೆಕ್ಕು ಕೂಡ ಕರೆಕ್ಟಾಗಿದೆ, ಹಾರ್ಮೋಲ್ ರಿಂಗ್ ನಂತರ ನೆಕ್ ಕ್ರಾಸ್ ಬೆಲ್ಟು ಎಲ್ಲನೂ ಕರೆಕ್ಟಾಗಿ ಬಂದಿದೆ. ಮುಂಭಾಗದ್ದು ಉದ್ದ ನಮಗೆ ಗೊತ್ತಾಗೋದಿಲ್ಲಿ ಅಂದರೆ ನೋಡಿ, ಇಲ್ಲಿ ಈ ಡಾಟ್ಸ್ ಇರುತ್ತಲ್ಲ, ಈ ಡಾಟ್ಸಿಂದ ಈ ಶೋಲ್ಡರ್ ಪಟ್ಟಿ ಏನಿದೆ ಇದಕ್ಕೂ ಇದಕ್ಕೂ ಕರೆಕ್ಟಾಗಿರಬೇಕು. ನಿಮಗೆ ಈ ರೀತಿ ಕೈಯಿಂದ ನೋಡೋಕೆ ಬಂದಿಲ್ಲ ಅಂದರೆ ನೀವೇನು ಮಾಡಿ, ಟೇಪ್ ಸಹಾಯ ತಗೊಳ್ಳಿ. ಟೇಪಿಂದ ಇಲ್ಲಿಂದ ಇಲ್ಲಿಗೆ ಹಿಡಿದು ಇದರಲ್ಲಿ ಎಷ್ಟಿದೆ ಇದರಲ್ಲಿ ಎಷ್ಟಿದೆ ವ್ಯತ್ಯಾಸ ಅನ್ನೋದನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ. ಯಾಕೆಂದರೆ ಈಗ ನಾನು ಟೇಪ್ ಹಿಡಿದೂ ತೋರಿಸಿದ್ರೆ ಇನ್ನೂ ಮತ್ತೆ ಲೇಟ್ ಆಗುತ್ತೆ. ಹಾಗಾಗಿ ಇದು ಇದೇ ನಿಮಗೆ ಖಂಡಿತ ಅರ್ಥ ಆಗುತ್ತೆ ಅಂತ ಅಂದ್ಕೊತೀನಿ. ಅರ್ಥ ಆಗಿದೆಯೋ ಇಲ್ವೋ ಅಂತಲೂ ಕೂಡ ನನಗೆ ಕಮೆಂಟ್ ಮಾಡಿ. ನೋಡಿ, ಈ ಕ್ರಾಸ್ ಬೆಲ್ಟ್ಗೂ ಈ ಕ್ರಾಸ್ ಬೆಲ್ಟ್ಗೂ ಸರಿ ಇದೆಯಾ? ಇದು ಕಾಲು ಇಂಚು ಜಾಸ್ತಿ ಇದೆ. ಇದು ಯಾವ ಪ್ರಾಬ್ಲಮಿಂದ ಆಗಿರ್ಬೋದು? ಈ ಶೋ ಇದು ಏನಿದೆ, ಸಾರಿ, ಈ ಕ್ರಾಸ್ ಬೆಲ್ಟ್ ಅಟ್ಯಾಚ್ ಮಾಡುವಾಗ ಅರ್ಧ ಇಂಚಿಗಿನ್ನ ನೀವು ಕಡಿಮೆ ಮೆಜರ್ಮೆಂಟಿಂದ ಸ್ಟಿಚ್ ಮಾಡಿದ್ರೆ ಕೂಡ ಇದು ಹೆಚ್ಚು ಕಡಿಮೆ ಕಾಣಿಸುತ್ತೆ. ನಂತರ ಇದೇನಿದೆ, ಇದು ಶೋಲ್ಡರ್ ಪಟ್ಟಿ, ಇದರಲ್ಲಿ ನೀವೇನಾದರೂ ಹೆಚ್ಚು ಕಡಿಮೆ ಮಾಡಿದ್ರೂ ಕೂಡ ನಿಮಗೆ ಅದು ಕೂಡ ಇಲ್ಲಿ ಹೆಚ್ಚು ಕಡಿಮೆ ಆಗುತ್ತೆ. ಇದರಲ್ಲಿ ಯಾವುದ್ಯಾವುದು ಹೆಚ್ಚು ಕಡಿಮೆ ಬಂತು ಅಂದರೆ ಯಾವ್ದ್ಯಾವ್ದು ಸರಿ ಮಾಡ್ಕೋಬೋದು ಅಂತಲೂ ಕೂಡ ನಾನು ನಿಮಗೆ ಎಲ್ಲವನ್ನು ನೀಟಾಗಿ ಹೇಳ್ತಾ ಇದ್ದೀನಿ. ಇನ್ನೂ ಇದರಲ್ಲಿ ಇನ್ನೂ ಏನಾದರೂ ಡೌಟ್ಸ್ ಇತ್ತು ಅಂದರೆ ನೀವು ಯಾವ ರೀತಿ ಮೆಜರ್ಮೆಂಟ್ ತೊಗೊತಾ ಇದ್ದೀರಾ ಅನ್ನೋದನ್ನು ನನಗೆ ಖಂಡಿತ ಕಮೆಂಟ್ ಮಾಡಿ ತಿಳಿಸಿ ಆದಷ್ಟು. ನೋಡಿ, ಈಗ ಈ ಬ್ಲೌಸ್ಗೂ ಈ ಬ್ಲೌಸ್ಗೂ ಯಾವುದೇ ರೀತಿ ಡಿಫ್ರೆನ್ಸ್ ಇಲ್ಲ. ಒಂದು ಕಾಲು ಇಂಚು ಬರ್ತಾ ಇದೆ ಅಂದರೆ ಅದರಿಂದ ಏನು ತೊಂದರೆ ಆಗಲ್ಲ. ಯಾಕೆಂದರೆ ಅವರು ಹೇಳಿರ್ತಾರೆ ಆಲ್ರೆಡಿ ನಮಗಿಷ್ಟು ಕಡಿಮೆ ಇರಲಿ ಅಂತ. ಆ ರೀತಿ ಇದ್ದಾಗ ಏನು ತೊಂದರೆ ಆಗೋದಿಲ್ಲ ಅದು.
ನೋಡಿ, ಇದಕ್ಕೂ ಇದಕ್ಕೂ ಕೂಡ ನಮಗೆ ಇಲ್ಲಿ ಕಾಲು ಇಂಚು ಡಿಫ್ರೆನ್ಸ್ ಬರ್ತಾ ಇದೆ. ಇದು ಯಾವ ರೀತಿ ಅಂದರೆ ನೋಡಿ, ಈ ಸ್ಟಿಚ್ಚು ಸ್ಟಿಚ್ಚು ಕರೆಕ್ಟ್ ಇದೆ, ಈ ಡಾಟ್ಸಲ್ಲಿ ಕರೆಕ್ಟ್ ಇದೆ, ಈ ಡಾಟ್ಸ್ಗೂ ಕರೆಕ್ಟ್ ಇದೆ. ಈ ಡಾಟ್ಸ್ ನೋಡಿ, ಈ ಸೈಜ್ ಡಾಟ್ಸ್ ಎಷ್ಟಿದೆ, ಈ ಈ ಕಡೆ ಹಿಡ್ದಿರೋವಂಥ ಡಾಟ್ಸ್ ಎಷ್ಟಿದೆ ನೋಡಿ. ಇದು ಕರೆಕ್ಟಾಗಿ ಅರ್ಧ ಇಂಚಿದೆ. ಈ ಕಡೆ ಹಿಡ್ದಿರೋ ಡಾಟ್ಸ್ ಏನಾಗಿದೆ, ಅರ್ಧ ಇಂಚಿಗೂ ಕಡಿಮೆ ಇದೆ. ಈ ರೀತಿ ನಾವು ನೋಡ್ಕೋಬೇಕಾಗತ್ತೆ. ಇದರಲ್ಲೇ ನಮಗೆ ಗೊತ್ತಾಗ್ಬಿಡುತ್ತೆ. ನಾನು ಹೇಳ್ತಾ ಇದ್ದೀನಲ್ಲ ನಿಮಗೆ, ಕ್ವಾಲಿಟಿ ಸ್ಟಿಚ್ ನೀವು ಎಷ್ಟು ನೀಟಾಗಿ ಕಲಿತೀರೋ ಅಷ್ಟು ನಿಮಗೆ ನೀಟಾಗಿ ಬರುತ್ತೆ ಬ್ಲೌಸ್ ಒಂದು. ನೋಡಿ, ಇಷ್ಟು ಹೆಚ್ಚು ಕಡಿಮೆ ಇದೆ. ಇಲ್ಲಿ ನೋಡಿ, ಇದು ಈ ಸ್ಟಿಚ್ಚು ಈ ಸ್ಟಿಚ್ಚು ಇದು ಇದು ಕರೆಕ್ಟ್ ಇದೆ, ಇಲ್ಲಿ ಮಾತ್ರ ಬರ್ತಾ ಇದೆ ಅಂತಂದಾಗ ಇದು ಏನಾಗುತ್ತೆ, ಇದು ಹಿಂಭಾಗದಲ್ಲಿ ಮೇಲಕ್ಕೆ ಹೇರ್ತಾ ಹೋಗುತ್ತೆ. ಆಗ ಏನು ಮಾಡ್ಬೇಕು ನಾವು, ಇನ್ನೂ ಒಂದು ಸ್ವಲ್ಪ ಇದನ್ನು ಹಿಡಿಬೇಕು. ಈ ಡಾಟ್ಸ್ ಏನಾದರೂ ಅಯ್ಯೋ ಇಲ್ಲೆಲ್ಲ ಲೂಸ್ ಬಂದಿದೆ, ಇನ್ನೂ ಒಂದು ಅರ್ಧ ಇಂಚು ನಮಗೆ ಇಲ್ಲಿ ಎಕ್ಸ್ಟ್ರಾ ಇಷ್ಟು ಉಳಿತಾ ಇದೆ ಅಂತ ಅಂದ್ಕೊಳ್ಳಿ. ಇಷ್ಟು ಎಕ್ಸ್ಟ್ರಾ ಉಳಿತಾ ಇದೆ ಅಂತಂದಾಗ ನೀವು ಯಾವುದೇ ಕಾರಣಕ್ಕೂ ಈ ಡಾಟ್ಸ್ನ ಹಿಡಿಯೋಕ್ಕೆ ಹೋಗಬಾರ್ದು. ಈ ಡಾಟ್ಸ್ನ ಏನಾದರೂ ಹಿಡಿದ್ರಿ ಅಂದರೆ ನೀವು ನಿಮಗೆ ಶೋಲ್ಡರ್ ಡ್ರಾಪ್ ಖಂಡಿತ ಆಗುತ್ತೆ. ಅವಾಗ ಏನು ಮಾಡಬೇಕಾಗತ್ತೆ ನೋಡಿ, ಇಲ್ಲಿ ಇಲ್ಲಿ ಒಂದು ಪಾದ ಅಂದರೆ ಈ ಪ್ರೆಷರ್ ಪುಟ್ ಏನಿರುತ್ತೆ, ಈ ಪ್ರೆಷರ್ ಪುಟ್ಟ ಅಳತೆಗೆ ಇಲ್ಲಿಂದ ಇಲ್ಲಿವರೆಗೂ ಬಂದು ಈ ಥರ ಕ್ರಾಸ್ ಹೋಗಬೇಕಾಗುತ್ತೆ. ಆವಾಗೂ ನಿಮಗೆ ಇದು ಅವಾಯ್ಡ್ ಆಗುತ್ತೆ. ಮತ್ತು ಈ ಥರ ಯಾವುದಾದ್ರೂ ನಿಮಗೆ ಇದರಲ್ಲಿ ಇನ್ನೂ ಏನಾದರೂ ಡೌಟ್ಸ್ ಇತ್ತು ಅಂದರೆ ಫ್ರೆಂಡ್ಸ್, ಆದಷ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you, thank you so much.